ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಸ್ವಾಗತಕ್ಕಾಗಿ ಸಿದ್ಧತೆ. ಅಯೋಧ್ಯೆಯಿಂದ ಎಲ್ಲರೂ ನಂದಿಗ್ರಾಮಕ್ಕೆ ತೆರಳಿದುದು. ಶ್ರೀರಾಮನ ಆಗಮನ, ಭರತನೊಡನೆ ಸಮಾಗಮ, ಪುಷ್ಪಕ ವಿಮಾನವನ್ನು ಕುಬೇರನಿಗೆ ಹಿಂದಿರುಗಿಸಿದುದು ಎಂಬ 127ನೆಯ ಸರ್ಗಕ್ಕೆ ಸ್ವಾಗತ. ಶ್ರುತ್ವಾತು ಪರಮಾನಂದಂ ಭರತ ಸತ್ಯ ವಿಕ್ರಮಃ ಹೃಷ್ಟಮಾಜ್ಞಾಪಯಾಮಾಸ ಶತ್ರುಘ್ನಂ ಪರವೀರಃ. ಪರಮಾನಂದಕರವಾದ ಶ್ರೀರಾಮನ ಆಗಮನದ ವಾರ್ತೆಯನ್ನು ಕೇಳಿ ಸತ್ಯ ಪರಾಕ್ರಮಿಯಾದ ಶತ್ರುವೀರ ಹಂತಕನಾದ ಭರತನು ಅವನಂತೆಯೇ ಪರಮ ಹೃಷ್ಟನಾಗಿದ್ದ ಶತ್ರುಘ್ನನಿಗೆ ಆಜ್ಞಾಪಿಸಿದನು. ಪರಿಶುದ್ಧರಾಗಿರುವ ಪುರುಷರು ಸಮಸ್ತ ಕುಲದೇವತೆಗಳನ್ನು, ಅಶ್ವತ್ಥ ವೃಕ್ಷಗಳನ್ನು ಸುಗಂಧಯುಕ್ತವಾದ ಮಾಲೆಗಳಿಂದ ಪೂಜಿಸಲಿ. ಪೂಜೆಗಳು ನಡೆಯುವಾಗ ಮಂಗಳ ವಾದ್ಯಗಳು ಮೊಳಗಲಿ. ಸ್ತೋತ್ರಗಳನ್ನು ಮತ್ತು ಪುರಾಣ ಕಥೆಗಳನ್ನು ತಿಳಿದಿರುವ ಸೂತರು, ಸಮಸ್ತ ಸ್ತುತಿಪಾಠಕರು, ವಾದ್ಯಗಳನ್ನು ಬಾರಿಸುವುದರಲ್ಲಿ ಕುಶಲರಾದವರು, ವೇಶ್ಯೆಯರು, ರಾಜಭಾರ್ಯೆಯರು, ಅಮಾತ್ಯರು, ಸೈನಿಕರು, ಸೈನಿಕರ ಭಾರ್ಯೆಯರು, ಬ್ರಾಹ್ಮಣರು, ಕ್ಷತ್ರಿಯರು, ನಾನಾ ಜಾತಿಯ ಪ್ರಮುಖರು ಶ್ರೀರಾಮನ ಚಂದ್ರ ಸದೃಶವಾದ ಮುಖವನ್ನು ನೋಡಲು ನಗರದ ಮನೆಗಳಿಂದ ಹೊರಬರಲಿ. ಭರತನ ಮಾತನ್ನು ಕೇಳಿ ಶತ್ರುವೀರ ಹಂತಕನಾದ ಶತ್ರುಘ್ನನು ಸಾವಿರಾರು ಮಂದಿ ಕೂಲಿಕಾರರನ್ನು ವಿಂಗಡಿಸಿ ಒಂದೊಂದು ತಂಡಕ್ಕೂ ಆಜ್ಞೆ ಮಾಡಿದನು. ನೀವೆಲ್ಲರೂ ಅಯೋಧ್ಯೆಯಿಂದ ನಂದಿ ಗ್ರಾಮದವರೆಗಿನ ಮಾರ್ಗದಲ್ಲಿರುವ ಹಳ್ಳ ತಿಟ್ಟುಗಳನ್ನು ಸಮನೆಲ ಮಾಡಬೇಕು. ಒಂದು ಕ್ರೋಶದಷ್ಟು ದೂರದ ಮಾರ್ಗವನ್ನು ಸಮತಟ್ಟು ಮಾಡಿದ ನಂತರ ಹಿಮದಂತೆ ಶೀತಲವಾಗಿರುವ ನೀರಿನಿಂದ ಸಿಂಪಡಿಸಬೇಕು. ಮತ್ತೆ ಕೆಲವು ಕೂಲಿಗಾರರು ಹಾಗೆ ಸಿಂಪಡಿಸಿದ ಆ ಹಾದಿಯನ್ನು ಭತ್ತದ ಅರಳಿನಿಂದಲೂ ಮತ್ತು ಹೂವುಗಳಿಂದಲೂ ಅಲಂಕರಿಸಬೇಕು. ಶ್ರೇಷ್ಠವಾದ ಈ ನಗರದ ಬೀದಿಗಳಲ್ಲಿ ಉದ್ದಕ್ಕೂ ಎತ್ತರವಾದ ಧ್ವಜ ಪಟಗಳನ್ನು ಹಾರಿಸಬೇಕು. ಸೂರ್ಯೋದಯವಾಗುವುದರೊಳಗಾಗಿ ಪುರಜನರು ತಮ್ಮ ತಮ್ಮ ಮನೆಗಳನ್ನು ಹೂವಿನ ಮಾಲಿಕೆಗಳ ಸಾಲುಗಳಿಂದಲೂ ಬಿಡಿ ಬಿಡಿಯಾದ 5 ಬಗೆಯ ರಂಗವಲ್ಲಿಗಳಿಂದಲೂ ಸಿಂಗರಿಸಲಿ. ರಾಜಮಾರ್ಗವು ಜನರ ಒತ್ತಡವಿಲ್ಲದೆ ಇರಲಿ. ಇದರ ವ್ಯವಸ್ಥೆಗಾಗಿ ನೂರಾರು ಜನರು ಎಲ್ಲ ಕಡೆಗಳಲ್ಲಿಯೂ ಸಜ್ಜಾಗಿ ನಿಲ್ಲಲಿ. ಶತ್ರುಘ್ನನ ಆ ಆಜ್ಞೆಯನ್ನು ಕೇಳಿ ಆನಂದಭರಿತರಾದ ಕೆಲಸಗಾರರು ಮತ್ತು ಪೌರರು ಶತ್ರುಘ್ನನ ಆಜ್ಞಾ ಪರಿಪಾಲನೆಯಲ್ಲಿ ನಿರತರಾದರು. ದೃಷ್ಟಿ, ಜಯಂತ, ವಿಜಯ, ಸಿದ್ಧಾರ್ಥ, ಅರ್ಥಸಾಧಕ, ಅಶೋಕ, ಮಂತ್ರಪಾಲ ಮತ್ತು ಸುಮಂತ್ರ ಎಂಬ ಈ 8 ಮಂದಿ ಮಂತ್ರಿಗಳು ಧ್ವಜಗಳಿಂದಲೂ ಆಭರಣಗಳಿಂದಲೂ ಸಮಲಂಕೃತವಾಗಿದ್ದ ಮದಿಸಿದ ಸಾವಿರಾರು ಆನೆಗಳೊಡನೆ ಶ್ರೀರಾಮನನ್ನು ಸ್ವಾಗತಿಸಲು ಹೊರಟರು. ಇತರ ಅನೇಕ ವೀರರು ಸುವರ್ಣಮಯವಾದ ಹಗ್ಗಗಳಿಂದ ಬಿಗಿಯಲ್ಪಟ್ಟಿದ್ದ ಹೆಣ್ಣಾನೆಗಳ ಮೇಲೂ ಗಂಡಾನೆಗಳ ಮೇಲೂ ಕುಳಿತು ಹೊರಟರು. ಮತ್ತೆ ಕೆಲವರು ಕುದುರೆಗಳ ಮೇಲೂ ಮಹಾರಥಗಳಲ್ಲಿಯೂ ಕುಳಿತು ಶ್ರೀರಾಮನನ್ನು ಸ್ವಾಗತಿಸಲು ಹೊರಟರು. ಧ್ವಜ ಪತಾಕೆಗಳಿಂದ ವಿಭೂಷಿತವಾದ ಸಾವಿರಾರು ಕುದುರೆಗಳ ಮೇಲೆ ಕುಳಿತು ಕುದುರೆ ಸವಾರರು ಶ್ರೀರಾಮನನ್ನು ಸ್ವಾಗತಿಸಲು ತೆರಳಿದರು.
ಮುಖ್ಯರಿಂದಲೋ ಅತಿ ಮುಖ್ಯರಿಂದಲೋ ಸಮನ್ವಿತವಾಗಿದ್ದು ಶಕ್ತಿ, ವೃಷ್ಟಿ, ಪಾಶ ಇವೇ ಮುಂತಾದ ಆಯುಧಗಳನ್ನು ಕೈಗಳಲ್ಲಿ ಹಿಡಿದಿದ್ದ ಸಾವಿರಾರು ಪದಾತಿ ಸೈನಿಕರಿಂದ ಪರಿವೃತರಾದ ಕ್ಷತ್ರಿಯ ವೀರರು ಶ್ರೀರಾಮನನ್ನು ಸ್ವಾಗತಿಸುವ ಸಲುವಾಗಿ ತೆರಳಿದರು. ದಶರಥನ ಸಮಸ್ತ ಪತ್ನಿಯರು ಕೌಸಲ್ಯೆಯನ್ನು ಸುಮಿತ್ರೆಯನ್ನು ಮುಂದೆ ಮಾಡಿಕೊಂಡು ಪಲ್ಲಕ್ಕಿಗಳಲ್ಲಿ ಕುಳಿತು ಶ್ರೀರಾಮನನ್ನು ನೋಡುವ ಸಲುವಾಗಿ ತೆರಳಿದರು. ಕೈಕೇಯಿ ಸಹಿತರಾಗಿ ಸಮಸ್ತ ಸ್ತ್ರೀಯರು ನಂದಿಗ್ರಾಮಕ್ಕೆ ಹೋದರು. ಧರ್ಮಾತ್ಮನಾದ ಮತ್ತು ಧರ್ಮಜ್ಞನಾದ ಭರತನು ಮುಖ್ಯ ಮುಖ್ಯರಾದ ಬ್ರಾಹ್ಮಣರೊಡನೆಯೂ ಜಾತಿ ಮುಖ್ಯರೊಡನೆಯೂ ವೈಶ್ಯರೊಡನೆಯೂ ಮಾಲೆಗಳನ್ನು ಮೋದಕಗಳನ್ನು ಹಿಡಿದಿದ್ದ ಮಂತ್ರಿಗಳೊಡನೆಯೂ ಪರಿವೃತನಾಗಿ ಆರ್ಯನಾದ ಶ್ರೀರಾಮನ ದಿವ್ಯ ಪಾದುಕೆಗಳನ್ನು ತಲೆಯ ಮೇಲಿಟ್ಟುಕೊಂಡು ಶಂಖ ಬೇರಿ ನಿನಾದಗಳೊಡನೆ ಹೋಗುತ್ತಿದ್ದನು. ಅವನನ್ನು ವಂದಿ ಮಾಗಧರು ಸ್ತೋತ್ರ ಮಾಡುತ್ತಿದ್ದರು. ಬಿಳಿಯ ಹೂವಿನ ಮಾಲೆಗಳಿಂದ ಸುಶೋಭಿತವಾದ ಬಿಳಿಯ ಶ್ವೇತ ಛತ್ರವನ್ನು, ರಾಜೋಚಿತವಾದ ಸುವರ್ಣ ಭೂಷಿತವಾದ ಚಾಮರಗಳನ್ನು ಭರತನು ಶ್ರೀರಾಮನ ಸಲುವಾಗಿ ತೆಗೆದುಕೊಂಡು ಬರುತ್ತಿದ್ದನು. ಆ ಸಮಯದಲ್ಲಿ ಭರತನು ಉಪವಾಸಾದಿಗಳಿಂದ ಕೃಶನಾಗಿದ್ದನು, ದೀನನಾಗಿದ್ದನು. ಚೀರ ಕೃಷ್ಣಾಜಿನಗಳೇ ಅವನ ಉಡುಪು ವಸ್ತ್ರಗಳಾಗಿದ್ದವು. ಅಣ್ಣನಾದ ಶ್ರೀರಾಮನು ಬರುವನೆಂಬ ಶುಭವಾರ್ತೆಯನ್ನು ಕೇಳಿ ಅದೇ ಮೊದಲ ಬಾರಿಗೆ ಹರ್ಷಗೊಂಡನು. ಅಂದರೆ ಶ್ರೀರಾಮನು ವನವಾಸಕ್ಕೆ ಹೋದಾಗಿನಿಂದ ಭರತನು ಹರ್ಷವೆಂಬುದನ್ನೇ ಕಂಡಿರಲಿಲ್ಲ. ಶ್ರೀರಾಮನನ್ನು ಎದುರುಗೊಳ್ಳಲು ಭರತನು ಮಂತ್ರಿಗಳೊಡನೆ ಮುಂದೆ ಮುಂದೆ ಹೋಗುತ್ತಲೇ ಇದ್ದನು. ಕುದುರೆಗಳ ಗೊರಸುಗಳ ಶಬ್ದಗಳಿಂದಲೂ, ರಥ ಚಕ್ರಗಳ ಗಡಗಡ ಶಬ್ದಗಳಿಂದಲೂ, ಶಂಖ ದೊಂದುಬಿಗಳ ಶಬ್ದಗಳಿಂದಲೂ, ಆನೆಗಳ ಗೀಳಿಡುವ ಶಬ್ದಗಳಿಂದಲೂ ಭೂಮಿಯೇ ನಡುಗುತ್ತಿರುವುದೋ ಎಂಬಂತೆ ಕಾಣುತ್ತಿದ್ದಿತು. ಸಮಗ್ರವಾದ ಅಯೋಧ್ಯ ಪಟ್ಟಣವೇ ನಂದಿಗ್ರಾಮದ ಕಡೆಗೆ ಧಾವಿಸುತ್ತಿರುವುದನ್ನು ನೋಡಿ ಭರತನು ಮಾರುತಿಗೆ ಹೇಳಿದನು. ಕಚ್ಚಿನ್ನ ಖಲು ಕಾಪೇಯಿ ಸೇವ್ಯತೆ ಚಲಚಿತ್ತತ ನಹಿ ಪಶ್ಯಾಮಿ ಕಾಕುಸ್ಥಂ ರಾಮಮಾರ್ಯಂ ಪರಂತಪಂ ಕಚ್ಚಿನ್ನ ಖಲು ದೃಶ್ಯಂತೆ ವಾನರಾಃ ಕಾಮರೂಪಿಣಃ. ಹನುಮಂತ, ವಾನರರಿಗೆ ಚಪಲತೆಯು ಸ್ವಾಭಾವಿಕವಾಗಿಯೇ ಇರುತ್ತದೆ. ನೀನಾದರೂ ನಿನ್ನ ಸ್ವಾಭಾವಿಕ ಗುಣವಾದ ಚಾಂಚಲ್ಯ ಚಿತ್ತವನ್ನು ನನ್ನಲ್ಲಿ ಪ್ರದರ್ಶಿಸಿಲ್ಲ ತಾನೆ? ಏಕೆಂದರೆ ಇದುವರೆಗೂ ನಾನು ಆರ್ಯನಾದ ಶತ್ರುತಾಪಕನಾದ ಕಾಕುಸ್ಥನನ್ನು ಕಾಣಲೇ ಇಲ್ಲ. ಮನ ಬಂದಂತೆ ಆಕಾರಗಳನ್ನು ಧರಿಸುವ ಕಪಿಗಳನ್ನು ಕಾಣಲಿಲ್ಲ. ಭರತನು ಹೀಗೆ ಹೇಳಲು ಹನುಮಂತನು ವಿಳಂಬಕ್ಕೆ ಕಾರಣವನ್ನು ವಿಜ್ಞಾಪಿಸಿಕೊಳ್ಳಲು ಸತ್ಯ ಪರಾಕ್ರಮಿಯಾದ ಭರತನಿಗೆ ಹೇಳಿದನು. ರಾಜಕುಮಾರ, ಮುನಿಶ್ರೇಷ್ಠರಾದ ಭರದ್ವಾಜರ ಅನುಗ್ರಹದಿಂದ ಹಾದಿಯುದ್ದಕ್ಕೂ ಇರುವ ವೃಕ್ಷಗಳು ಸಮೃದ್ಧವಾದ ಫಲಪುಷ್ಪಗಳಿಂದ ತುಂಬಿವೆ, ಮಧುವನ್ನು ಸುರಿಸುತ್ತಿವೆ. ಆದುದರಿಂದಲೇ ಆ ವೃಕ್ಷಗಳಲ್ಲಿ ಮದಿಸಿದ ದುಂಬಿಗಳು ನಿನಾದ ಮಾಡುತ್ತಿವೆ. ಅವುಗಳನ್ನು ನೋಡಿದ ವಾನರರು ಹಣ್ಣುಗಳನ್ನು ತಿನ್ನುತ್ತಾ ಮಧುವನ್ನು ಪಾನ ಮಾಡುತ್ತಾ ತಮ್ಮ ಹಸಿವು ಬಾಯಾರಿಕೆಗಳನ್ನು ತೀರಿಸಿಕೊಳ್ಳುತ್ತಿರಬಹುದು.
ದೇವರಾಜನಾದ ಇಂದ್ರನು ಶ್ರೀರಾಮನಿಗೆ ಇದೇ ವಿಧವಾದ ವರವನ್ನು ಕೊಟ್ಟಿದ್ದಾನೆ. ಈ ಕಾರಣದಿಂದಲೇ ಭರದ್ವಾಜ ಮುನಿಗಳು ಸೇನಾ ಸಹಿತನಾದ ಶ್ರೀರಾಮನಿಗೆ ಸಮಸ್ತ ಗುಣಗಳಿಂದ ಸಂಪನ್ನವಾದ ಆತಿಥ್ಯವನ್ನು ನೀಡಿರುತ್ತಾರೆ. ಇದರಿಂದ ಪ್ರಹೃಷ್ಟರಾದ ವಾನರ ಸೈನಿಕರ ಭಯಂಕರವಾದ ನಿನಾದವು ಕೇಳಿಬರುತ್ತಿದೆ. ಈಗ ನಾನು ನಮ್ಮ ವಾನರ ಸೈನಿಕರು ಗೋಮತಿ ನದಿಯನ್ನು ದಾಟುತ್ತಿರಬಹುದೆಂದು ತಿಳಿಯುತ್ತೇನೆ. ಸಾಲವನದ ಸಮೀಪದಲ್ಲಿ ದೊಡ್ಡದಾಗಿ ಧೂಳು ಏಳುತ್ತಿರುವುದನ್ನು ಗಮನಿಸು ಭರತ. ಇದರಿಂದ ವಾನರ ಸೈನಿಕರು ರಮ್ಯವಾದ ಸಾಲವನವನ್ನು ಅಲ್ಲೋಲಕಲ್ಲೋಲಗೊಳಿಸುತ್ತಿದ್ದಾರೆಂದು ನಾನು ಭಾವಿಸುತ್ತೇನೆ. ಅದು ಅಲ್ಲಿ ನೋಡು ಭರತ, ಬಹಳ ದೂರದಲ್ಲಿ ಚಂದ್ರ ಸದೃಶವಾದ ವಿಮಾನವು ಕಾಣಿಸುತ್ತಿದೆ. ಆ ದಿವ್ಯವಾದ ಪುಷ್ಪಕ ವಿಮಾನವು ಬ್ರಹ್ಮ ನಿರ್ಮಿತವಾದುದು. ರಾವಣನನ್ನು ಬಾಂಧವರೊಡನೆ ಸಂಹರಿಸಿ ಅವನಲ್ಲಿದ್ದ ಈ ವಿಮಾನವನ್ನು ಮಹಾತ್ಮನಾದ ಶ್ರೀರಾಮನು ಪಡೆದುಕೊಂಡನು. ಶ್ರೀರಾಮನಿಗೆ ವಾಹನವಾಗಿರುವ ಆ ದಿವ್ಯ ವಿಮಾನವು ಪ್ರಾತಃ ಕಾಲದ ಸೂರ್ಯನಂತೆ ಪ್ರಕಾಶಮಾನವಾಗಿದೆ. ಅದರ ವೇಗವು ಮನಸ್ಸಿನ ವೇಗಕ್ಕೆ ಸಮಾನವಾಗಿದೆ. ಅದು ಬ್ರಹ್ಮನ ಅನುಗ್ರಹದಿಂದ ಕುಬೇರನಿಗೆ ಲಭ್ಯವಾಗಿದ್ದಿತು. ಆ ಕುಬೇರನನ್ನು ಪರಾಜಯಗೊಳಿಸಿ ರಾವಣನು ಅದನ್ನು ಕುಬೇರನಿಂದ ಅಪಹರಿಸಿ ತಂದಿದ್ದನು. ಆ ವಿಮಾನದಲ್ಲಿ ಸೀತಾದೇವಿಯೊಡನೆ ರಾಮ ಲಕ್ಷ್ಮಣರು, ಮಹಾ ತೇಜಸ್ವಿಯಾದ ಸುಗ್ರೀವನು, ರಾಕ್ಷಸ ರಾಜನಾದ ವಿಭೀಷಣನು ಇದ್ದಾರೆ. ಹನುಮಂತನು ಹೀಗೆ ಹೇಳುತ್ತಲೇ ಅಲ್ಲಿ ಶ್ರೀರಾಮನ ಸಂದರ್ಶನಕ್ಕಾಗಿ ನೆರೆದಿದ್ದ ಸ್ತ್ರೀ ಬಾಲ ಯುವ ವೃದ್ಧರು ಶ್ರೀರಾಮನು ಆಗಮಿಸಿದನು, ರಾಜ ರಾಮನು ಆಗಮಿಸಿದನು, ಸೀತಾರಾಮನು ಆಗಮಿಸಿದನು, ರಾಮೋಯಮಾಗತ ಸೀತಾಯ ಸಹ ರಾಮೋಯಮಾಗತಃ, ಲಕ್ಷ್ಮಣೇನ ಸಹ ರಾಮೋಯಮಾಗತಃ, ಜಯತು ಜಯತು ರಾಮಚಂದ್ರಃ, ಜಯತು ಜಯತು ಸೀತಾರಾಮಃ, ಜಯತು ಜಯತು ರಾಮಭದ್ರಃ ಇವೇ ಮುಂತಾದ ಹರ್ಷ ಸಮುದ್ಭೂತವಾದ ಜಯಕಾರ ಶಬ್ದಗಳ ಧ್ವನಿಯು ಆಕಾಶದಲ್ಲಿ ಪ್ರತಿಧ್ವನಿಸಿತು. ಒಡನೆಯೇ ಆನೆ ಕುದುರೆ ರಥಗಳಲ್ಲಿ ಕುಳಿತಿದ್ದವರೆಲ್ಲರೂ ಕೆಳಗಿಳಿದು ಬಂದರು. ಆಕಾಶದಲ್ಲಿರುವ ಚಂದ್ರನನ್ನು ಆನಂದದಿಂದ ನೋಡುವಂತೆ ವಿಮಾನದಲ್ಲಿದ್ದ ಶ್ರೀರಾಮಚಂದ್ರನನ್ನು ಅಯೋಧ್ಯ ಪುರವಾಸಿಗಳು ನೋಡಿದರು. ಭರತನು ಶ್ರೀರಾಮನ ಕಡೆಗೆ ಮುಖ ಮಾಡಿಕೊಂಡು ಕೈ ಜೋಡಿಸಿಕೊಂಡು ನಿಂತನು. ಅವನ ಶರೀರವು ಹರ್ಷದಿಂದ ಪುಲಕಿತವಾಗಿದ್ದಿತು. ಯಥಾರ್ಥವಾದ ಸ್ವಾಗತದಿಂದ ಭರತನು ದೂರದಿಂದಲೇ ಶ್ರೀರಾಮನನ್ನು ಪೂಜಿಸಿದನು. ಬ್ರಹ್ಮನ ಮನಸ್ಸಿನಿಂದಲೇ ನಿರ್ಮಿಸಲ್ಪಟ್ಟಿದ್ದ ಪುಷ್ಪಕ ವಿಮಾನದಲ್ಲಿದ್ದ ಭರತನ ಅಣ್ಣನಾದ ವಿಶಾಲ ನೇತ್ರನಾದ ಶ್ರೀರಾಮನು ಮತ್ತೊಬ್ಬ ದೇವೇಂದ್ರನಂತೆಯೇ ಪ್ರಕಾಶಿಸಿದನು. ವಿಮಾನದ ಮುಂಭಾಗದಲ್ಲಿ ಕುಳಿತಿದ್ದ ಮೇರು ಪರ್ವತದ ಮೇಲಿರುವ ಸೂರ್ಯನಂತೆಯೇ ಕಾಣುತ್ತಿದ್ದ ಶ್ರೀರಾಮನನ್ನು ಭರತನು ವಿನಯ ಭಾವದಿಂದ ನಮಸ್ಕರಿಸಿದನು. ಶ್ರೀರಾಮನಿಂದ ಅನುಜ್ಞೆಯನ್ನು ಪಡೆದು ಹಂಸಗಳಿಂದ ಯುಕ್ತವಾಗಿದ್ದ ಶ್ರೇಷ್ಠವಾದ ಮತ್ತು ಮಹಾವೇಗವುಳ್ಳ ಆ ಪುಷ್ಪಕ ವಿಮಾನವು ನೆಲಕ್ಕಿಳಿಯಿತು. ಶ್ರೀರಾಮನ ಸೂಚನೆಯಂತೆ ವಿಮಾನವನ್ನು ಹತ್ತಿದ ಸತ್ಯ ಸತ್ಯ ವಿಕ್ರಮನಾದ ಭರತನು ಪರಮಹರ್ಷಿತನಾಗಿ ಶ್ರೀರಾಮನ ಬಳಿಗೆ ಹೋಗಿ ಸಾಷ್ಟಾಂಗ ಪ್ರಣಾಮ ಮಾಡಿದನು. ಶ್ರೀರಾಮನು ಬಹಳ ಕಾಲಾನಂತರದಲ್ಲಿ ದೃಷ್ಟಿಗೆ ಗೋಚರನಾದ ಭರತನನ್ನು ಹಿಡಿದು ಮೇಲೆಬ್ಬಿಸಿ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಗಾಢವಾಗಿ ಆಲಿಂಗಿಸಿಕೊಂಡನು. ತಥೋ ಲಕ್ಷ್ಮಣಮಾಸಾದ್ಯ ವೈದೇಹೀಂಚ ಪರಂತಪಃ ಅಥಾಭ್ಯವಾದ ಯತ್ಪ್ರೀತೋ ಭರತೋ ನಾಮ ಚಾಬ್ರವೀತ್. ಅನಂತರ ಭರತನು ಲಕ್ಷ್ಮಣನ ಬಳಿಗೂ ವೈದೇಹಿಯ ಬಳಿಗೂ ಹೋಗಿ ಭರತೋಹಂ ಅಭಿವಾದಯೇ ಎಂದು ತನ್ನ ಪ್ರವರವನ್ನು ಹೇಳಿಕೊಂಡು ವಿಧಿಪೂರ್ವಕವಾಗಿ ಸೀತಾದೇವಿಗೆ ನಮಸ್ಕರಿಸಿದನು. ಅನಂತರ ಭರತನು ಸುಗ್ರೀವನನ್ನು, ಜಾಂಬವಂತನನ್ನು, ಅಂಗದನನ್ನು, ಮೈಂದ ದ್ವಿವಿಧರನ್ನು, ನೀಲರನ್ನು, ಋಷಭನನ್ನು, ಸುಷೇಣನನ್ನು, ನಲನನ್ನು, ಗವಾಕ್ಷ ಗಂಧಮಾದನರನ್ನು, ಶರಭ ಪನಸರನ್ನು ಯಥಾನುಕ್ರಮವಾಗಿ ಆಲಿಂಗಿಸಿಕೊಂಡು ಸಮ್ಮಾನಿಸಿದನು. ಮನಬಂದಂತೆ ರೂಪಗಳನ್ನು ಧರಿಸುವ ಸಾಮರ್ಥ್ಯವನ್ನು ಹೊಂದಿದ್ದ ಆ ಎಲ್ಲ ವಾನರರು ಹರ್ಷದಿಂದ ಉಲ್ಲಾಸವನ್ನು ಹೊಂದಿದವರಾಗಿ ಮನುಷ್ಯರ ರೂಪಗಳನ್ನು ಧರಿಸಿ ಭರತನ ಯೋಗಕ್ಷೇಮಗಳನ್ನು ವಿಚಾರಿಸಿದರು. ಧರ್ಮಾತ್ಮರಲ್ಲಿ ಶ್ರೇಷ್ಠನಾದ ಮಹಾ ತೇಜಸ್ವಿಯಾದ ರಾಜಪುತ್ರನಾದ ಭರತನು ಸುಗ್ರೀವನನ್ನು ಬಾಚಿ ತಬ್ಬಿಕೊಂಡು ಹೇಳಿದನು. ತ್ವಮಸ್ಮಾಕಂ ಚತುರ್ಣಾಂ ವೈ ಭ್ರಾತಾ ಸುಗ್ರೀವ ಪಂಚಮಃ ಸೌಹೃದ ಜಾಯತೆ ಮಿತ್ರಮಪಕಾರೋರಿ ಲಕ್ಷಣಂ. ಸುಗ್ರೀವ, ನೀನು ನಮ್ಮ ನಾಲ್ವರಿಗೆ ಐದನೆಯ ಒಡಹುಟ್ಟಿದವನಾಗಿರುವೆ. ಏಕೆಂದರೆ ಸ್ನೇಹಪೂರ್ವಕವಾಗಿ ಉಪಕಾರ ಮಾಡುವುದರಿಂದ ಒಬ್ಬನು ಮಿತ್ರನಾಗುತ್ತಾನೆ. ಅಂತಹ ಮಿತ್ರನೇ ಭ್ರಾತೃ ಸಮಾನನು. ಅಪರಾಧ ಮಾಡುವುದು ಶತ್ರುವಿನ ಲಕ್ಷಣವಾಗಿದೆ. ಅನಂತರ ಭರತನು ವಿಭೀಷಣನ ಬಳಿಗೆ ಹೋಗಿ ಸಾಂತ್ವನದ ಮಾತುಗಳನ್ನು ಹೇಳಿದನು. ರಾಕ್ಷಸೇಶ್ವರನೇ, ಸೌಭಾಗ್ಯವಶದಿಂದ ನಿನ್ನ ಸಹಾಯವು ಸಿಕ್ಕಿದ ಕಾರಣ ನಮ್ಮಣ್ಣನಾದ ಶ್ರೀರಾಮನು ಅತ್ಯಂತ ದುಷ್ಕರವಾದ ಕಾರ್ಯವನ್ನು ಸಾಧಿಸಲು ಸಾಧ್ಯವಾಯಿತು. ಅನಂತರ ಶತ್ರುಘ್ನನು ರಾಮಲಕ್ಷ್ಮಣರಿಗೆ ನಮಸ್ಕಾರ ಮಾಡಿ ಬಳಿಕ ಸೀತೆಯ ಬಳಿಗೆ ಹೋಗಿ ಅವಳ ಚರಣಾರವಿಂದಗಳಿಗೂ ವಿನಯಪೂರ್ವಕವಾಗಿ ನಮಸ್ಕರಿಸಿದನು. ಶ್ರೀರಾಮನು ತಾಯಿಯ ಬಳಿಗೆ ಬಂದು ಶೋಕ ಪೀಡಿತಳು ಕಾಂತಿಹೀನಳು ಆಗಿದ್ದ ಅವಳನ್ನು ಸಂತೋಷಗೊಳಿಸುತ್ತಾ ಅವಳೆರಡು ಪಾದಗಳನ್ನು ಹಿಡಿದು ತಲೆಬಾಗಿ ನಮಸ್ಕಾರ ಮಾಡಿದನು. ಅನಂತರ ಸುಮಿತ್ರೆಗೂ ಮತ್ತು ಕೈಕೇಯಿಗೂ ಉಳಿದೆಲ್ಲ ದಶರಥನ ಪತ್ನಿಯರಿಗೂ ನಮಸ್ಕರಿಸಿ ಪುರೋಹಿತರಾದ ವಸಿಷ್ಠರ ಬಳಿಗೆ ಹೋದನು. ಆ ಸಮಯದಲ್ಲಿ ಅಲ್ಲಿ ನೆರೆದಿದ್ದ ಅಯೋಧ್ಯ ವಾಸಿಗಳೆಲ್ಲರೂ ಒಕ್ಕೊರಳಿನಿಂದ ಕೈ ಮುಗಿದುಕೊಂಡು ಶ್ರೀರಾಮನಿಗೆ ಹೇಳಿದರು, ಸ್ವಾಗತಂತೆ ಮಹಾಬಾಹೋ ಕೌಸಲ್ಯಾನಂದವರ್ಧನ. ಕೌಸಲ್ಯಾದೇವಿಯ ಆನಂದವನ್ನು ವೃದ್ಧಿಪಡಿಸುವವನೇ ಮಹಾಬಾಹುವೇ ರಾಘವ, ನಿನಗೆ ಸ್ವಾಗತವನ್ನು ಅಂದರೆ ಸುಖಾಗಮನವನ್ನು ಬಯಸುತ್ತೇವೆ.
ಅರಳಿರುವ ತಾವರೆಗಳಂತಿದ್ದ ಪುರಜನರ ಸಾವಿರಾರು ಅಂಜಲಿ ಪುಟಗಳನ್ನು ಭರತಾಗ್ರಜನಾದ ಶ್ರೀರಾಮನು ಆ ಸಮಯದಲ್ಲಿ ನೋಡಿದನು. ಧರ್ಮವೀರನಾದ ಭರತನು ತಲೆಯ ಮೇಲಿಟ್ಟುಕೊಂಡು ತಂದಿದ್ದ ಶ್ರೀರಾಮನ ದಿವ್ಯ ಪಾದುಕೆಗಳನ್ನು ನರೇಂದ್ರನಾದ ಶ್ರೀರಾಮನ ಪಾದಗಳಿಗೆ ತಾನೇ ತೊಡಿಸಿದನು. ಅನಂತರ ಕೈಜೋಡಿಸಿ ನಿಂತು ಶ್ರೀರಾಮನಿಗೆ ಹೇಳಿದನು, ಏತತ್ತೇ ಸಕಲಂ ರಾಜ್ಯಂ ನ್ಯಾಸಂ ನಿರ್ಯಾತಿತಂ ಮಯ ಅದ್ಯ ಜನ್ಮ ಅದ್ಯ ಜನ್ಮ ಕೃತಾರ್ಥಂ ಮೇ ಸಂವೃತ್ತಶ್ಚ ಮನೋರಥಃ ಯಸ್ತ್ವಾಂ ಪಶ್ಯಾಮಿ ರಾಜಾನಮಯೋಧ್ಯಾಂ ಪುನರಾಗತಂ. ಪ್ರಭುವೇ, ನೀನು ನನ್ನಲ್ಲಿ ನ್ಯಾಸವನ್ನಾಗಿಟ್ಟಿದ್ದ ಈ ಸಮಗ್ರ ರಾಜ್ಯವನ್ನು ನಿನ್ನ ಚರಣಾರವಿಂದಗಳಲ್ಲಿ ಸಮರ್ಪಿಸುತ್ತಿದ್ದೇನೆ. ಇಂದು ನನ್ನ ಜನ್ಮವು ಸಾರ್ಥಕವಾಯಿತು. ನೀನು ಅಯೋಧ್ಯೆಗೆ ಪುನಃ ಆಗಮಿಸಿರುವುದನ್ನು ಕಂಡು ನನ್ನ ಮನೋರಥವು ಈಡೇರಿತು. ಅವೇಕ್ಷತಾಂ ಭವಾನ್ಯೋಷಂ ಕೋಷ್ಠಾಗಾರಂ ಪುರಂ ಬಲಂ ಭವತಸ್ತೇಜಸ ಸರ್ವಂ ಕೃತಂ ದಶಗುಣಂ ಮಯ. ಅಣ್ಣ, ನೀನು ರಾಜ್ಯದ ಬೊಕ್ಕಸವನ್ನು, ಧಾನ್ಯಗಳ ಕೋಟಿಗಳನ್ನು, ನಗರವನ್ನು, ಸೈನ್ಯವನ್ನು ಪರಿಶೀಲಿಸು. ನಿನ್ನ ಪ್ರಭಾವದಿಂದ ನಾನು ಎಲ್ಲವನ್ನು 10 ಪಟ್ಟು ವೃದ್ಧಿಪಡಿಸಿದ್ದೇನೆ. ಭ್ರಾತೃ ಪ್ರೇಮಿಯಾದ ಭರತನು ಹೀಗೆ ಹೇಳುತ್ತಿರುವುದನ್ನು ಕೇಳಿ ಸಮಸ್ತ ವಾನರರು ರಾಕ್ಷಸ ರಾಜನಾದ ವಿಭೀಷಣನು ಆನಂದ ಬಾಷ್ಪಗಳನ್ನು ಸುರಿಸಿದರು. ಅನಂತರ ಶ್ರೀರಾಮನು ಅತ್ಯಂತ ಹರ್ಷದಿಂದ ಭರತನನ್ನು ತನ್ನ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ವಿಮಾನದ ಮೂಲಕ ಸೈನ್ಯ ಸಮೇತನಾಗಿ ಭರತನ ಆಶ್ರಮಕ್ಕೆ ಹೋದನು. ಅಲ್ಲಿ ಶ್ರೀರಾಮನು ವಿಮಾನದಿಂದ ಕೆಳಗಿಳಿದು ನೆಲದ ಮೇಲೆ ನಿಂತುಕೊಂಡನು. ಬಳಿಕ ಶ್ರೇಷ್ಠವಾದ ಆ ವಿಮಾನವನ್ನು ಸಂಬೋಧಿಸಿ ಹೇಳಿದನು, ವಹ ವೈಶ್ರವಣಂ ದೇವ ಮನುಜಾನಾಮಿ ಗಮ್ಯತಂ. ವಿಮಾನಾಧಿದೇವತೆಯೇ, ನೀನು ಇನ್ನು ಮುಂದೆ ಹಿಂದಿನಂತೆಯೇ ಕುಬೇರನ ಯಾನವಾಗು. ನನ್ನ ಅನುಮತಿಯಂತೆ ನೀನಿನ್ನು ಅಲ್ಲಿಗೆ ಹೋಗಬಹುದು. ಶ್ರೀರಾಮನ ಆಜ್ಞೆಯಂತೆ ಆ ಶ್ರೇಷ್ಠವಾದ ವಿಮಾನವು ಉತ್ತರ ದಿಕ್ಕಿನಲ್ಲಿದ್ದ ಕುಬೇರನ ಸ್ಥಾನಕ್ಕೆ ಹೊರಟು ಹೋಯಿತು. ರಾವಣ ರಾಕ್ಷಸನಿಂದ ಅಪಹರಿಸಲ್ಪಟ್ಟಿದ್ದ ದಿವ್ಯವಾದ ಆ ಪುಷ್ಪಕ ವಿಮಾನವು ಶ್ರೀರಾಮನ ವಾಕ್ಯದಿಂದ ಪ್ರಚೋದಿತವಾಗಿ ಬಹಳ ವೇಗದಿಂದ ಕುಬೇರನ ಬಳಿಗೆ ಹೊರಟು ಹೋಯಿತು. ಅನಂತರ ಶ್ರೀರಾಮನು ದೇವರಾಜನಾದ ಇಂದ್ರನು ದೇವಗುರುವಾದ ಬೃಹಸ್ಪತಿಯ ಚರಣಗಳಿಗೆ ನಮಸ್ಕರಿಸುವಂತೆ ಕುಲಗುರುಗಳಾದ ಮತ್ತು ಆತ್ಮಸಖರಾದ ವಸಿಷ್ಠರ ಚರಣಾರವಿಂದಗಳಿಗೆ ನಮಸ್ಕರಿಸಿ ಅವರನ್ನು ಪ್ರತ್ಯೇಕವಾದ ದಿವ್ಯಾಸನವೊಂದರಲ್ಲಿ ಕುಳ್ಳಿರಿಸಿ ತಾನು ಅವರ ಜೊತೆಯಲ್ಲಿಯೇ ಮತ್ತೊಂದು ಆಸನದಲ್ಲಿ ಕುಳಿತುಕೊಂಡನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 127ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.